ನೋಡಿ, ಅವಳ ಕೈಯಿಂದೆಲ್ಲ ತೆಗ್ದು ಇವನು ಹಾಕೊಳ್ತೆ ಮಾಡು ಅಂತ ಹೇಳಿದ್ದು. ಬರೀಲಿಕ್ಕೆ ಉಂಟು, ನಂಗೆ ಪುರ್ಸೋತಿಲ್ಲ ಅಂತ ಹೇಳಿದ್ದು. ಈಗ ನೋಡಿ, ತಿಂತಾ ಟಿವಿ ನೋಡಿ. ಕೋಪ ನಂಗೆ ಚೂಡ್ತಾ ಇದ್ದಾರೆ ನೋಡಿ. ಅಮ್ಮಗೆ ಚೂಟು ಬೇರೆ. ಅಡಿಕೆ ಸುರಿತಾ ಇದ್ರಲ್ಲ, ಹಾಗಾಗಿ ಗುಡಿಸುದು ಮಾತ್ರ, ಒರೆಸ್ಲಿಕ್ಕೆ ಹೋಗ್ಲಿಕ್ಕೆ ಇತ್ತು. ಹೋಮ್ವರ್ಕ್ ಎಲ್ಲ ಮಾಡಿಸ್ಲಿಕ್ಕೆ ಇತ್ತು, ಅದು ಮಾಡಿಸಿದೆ. ಹಾಗಾಗಿ ಬ್ಲಾಗ್ ಮಾಡ್ಲಿಕ್ಕೆ ಆಗುದಿಲ್ಲ.
ವಾದಂತಹ ಭಕ್ತಿಗೆ ಮೆಚ್ಚಿನಾನೇ ಸತ್ಯಲೋಕದಿಂದ ಧರೆಗೆ.
ಅವಾಗೊಮ್ಮೆ ಹಿಂಗೆ ಹಿಂಗೆ ಮಾಡ್ತಿದ್ದೆ, ಅದು ಈಗ.
ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಸ್ಕೂಲ್ಗೆ ರಜಾ ಇದ್ದ ಕಾರಣ ಸ್ವಲ್ಪ ಲೇಟಾಗಿ ಎದ್ದಿದ್ದು. ಹಾಗಾಗಿ ಪಟ ಪಟ್ ಅಂತ ಏನಾದರೂ ತಿಂಡಿ ಮಾಡಬೇಕಲ್ವಾ? ಇವಾಗ ಮಳೆ ಇರೋ ಕಾರಣ ಬೆಳಿಗ್ಗೆ ಕರೆಂಟ್ ಕೂಡ ಇರಲ್ಲ. ಹಾಗಾಗಿ ಇವತ್ತು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಹಾಗೆ ಇನ್ನೇನಪ್ಪ ಇನ್ನೊಂದು ಹಿಟ್ಟು, ಸಾರಿ, ರಾಗಿ ಹಿಟ್ಟು, <laughs> ಈ ಮೂರನ್ನು ಹಾಕಿ ಒಂದು ದೋಸೆ ಮಾಡಿಬಿಟ್ಟೆ. ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ. ಇದ್ರ ಜೊತೆಗೆ ಒಂದು ಚಟ್ನಿ ಕಡಿದ್ರೆ, ಅದರಲ್ಲೂ ಕೊತ್ತಂಬರಿ ಚಟ್ನಿ ಕಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ತಿಂಡಿಗೆ ಇದನ್ನೇ ಮಾಡಿದ್ದೀನಿ. ಇದನ್ನ ಬಿಸಿ ಬಿಸಿಯಾಗಿ ತಿಂದ್ರೇ ರುಚಿ ಜಾಸ್ತಿ.
ಅವಳ ಕೈಯಿಂದ ಎಲ್ಲ ತೆಗೆದು ಇವನ ಅವಸ್ಥೆ ನೋಡಿ. ಅವಳ ಕೈಯಿಂದ ಎಲ್ಲ ತೆಗೆದು ಇವನು ಹಾಕೊಳ್ತಿದ್ದಾನೆ ನೋಡ. ಎಷ್ಟು? 19 ಉಂಟಂತೆ ರಕ್ಷಾಬಂಧನ. ಹಾ, 19. ಇನ್ನು ನಾಳೆ ಸ್ಕೂಲಿಗೆ ಹೋಗುವಾಗ ತೆಗಿಬೇಕಲ್ಲ? ಹಾ? ಕೃಷ್ಣ, ನಾಳೆ ಸ್ಕೂಲ್ಗೆ ಹೋಗುವಾಗ ತೆಗಿಬೇಕಲ್ಲ ಅಲ್ಲ? ಏ, ಎದ್ದೇಳಿ ಎದ್ದೇಳಿ, ತಿಂಡಿ ತಿನ್ನಿ, ಎದ್ದೇಳಿ ಅಲ್ಲ, ಅಲ್ಲ ತೊಳಿ ರೋಗಿ ಇಬ್ರು. ಕೃಷ್ಣ, ಪೋ ಪೋ, ಕುಂದೆ ಚೌಲಿ ದೋಸೆ. ನಾನು ಹೇರ್ ಕಟ್ ಮಾಡಿದ್ದೇವೆ ನೋಡಿ. ನಾನು ಕೃಷ್ಣನ ಹೇರ್ ಕಟ್ ಮಾಡಿದ್ದು ನೋಡಿ ಹೇಗೆ ಉಂಟು ಅಂತ. ಅವನಿಗೆ ಸಿಟ್ಟಂತೆ ಈಗ, ಅವನಿಗೆ ರಜೆ ಮಾಡ್ಬೇಕಂತೆ. ನಾವು ಮೊನ್ನೆಯಿಂದ ಹೇಳ್ತಿದ್ದಾನೆ ರಜೆ ಹಾಕ್ತೇನೆ ಅಂತ. ನಾನು ಬೇಡ ಬೇಡ, ನಾಡ್ದು ಮಾಡು, ನಾಡ್ದು ಮಾಡುದಂತೆ ಮಾಡು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಈಗ ನೀವು ಸುಳ್ಳೇ ಹೇಳುದು, ನಂಗೆ ರಜೆ ಮಾಡ್ಲಿಕ್ಕೆ ಬಿಡುದಿಲ್ಲ ಅಂತ ಬೊಬ್ಬೆ. ಕೃಷ್ಣ, ಹೋಮ್ವರ್ಕ್ ಮಾಡು, ಮತ್ತೆ ನಾಡಿದ್ದು ರಜೆ ಮಾಡುವ. ಒಂದು ಕಸ ಹಾಕಿದ್ದಾನೆ, ಯಾರಾದ್ರೂ ಹೇಳ್ಬೋದು ಇವ್ರು ಗುಡಿಸುವುದಿಲ್ವಾ ಅಂತ, ಅಷ್ಟು ಕಸ ಹಾಕಿದ್ದಾನೆ ಸಂತೆ. ಕೃಷ್ಣ ಬರಲ್ಲ, ಪೆಟ್ತೀನಿ ಪೆತ್ತೆ. ಇವಳೊಬ್ಳು ನೋಡಿ, ಇವಳ ಹತ್ರ ಸ್ವಲ್ಪ ಕ್ಲೀನ್ ಮಾಡು ಅಂತ ಹೇಳಿದ್ದು. ಬರೀಲಿಕ್ಕೆ ಉಂಟು, ನಂಗೆ ಪುರ್ಸೋತಿಲ್ಲ ಅಂತ ಹೇಳಿದ್ದು. ಈಗ ನೋಡಿ, ತಿಂತಾ ಟಿವಿ ನೋಡ್ತಿದ್ದಾಳೆ. ಹಾ, ಕ್ಲೀನ್ ಮಾಡು ಹೋಗು. ಹಾ, ಎಲ್ಲ ಕ್ಲೀನ್ ಮಾಡ್ಬೇಕು, ಎಲ್ಲ ನೋಡ್ಲಿಕ್ಕೆ ಆಗುದಿಲ್ಲ, ಹಾಗೆ ಆಗಿದೆ. ಬರೀ ಕೃಷ್ಣ, ಕೃಷ್ಣನ ಹ್ಯಾಂಡ್ ರೈಟಿಂಗ್ ನೋಡಿ ಎಷ್ಟು ಚಂದ ಉಂಟು. ಗುಡ್ಡು ಮಗ ನಂದು.
ನೋಡಿ, ಎಷ್ಟು ಚಂದ ಉಂಟು ಹ್ಯಾಂಡ್ ರೈಟಿಂಗ್ ಕೃಷ್ಣಂದು ಅಲ್ಲ? ಕೃಷ್ಣ ಗುಡ್ಡ ಅಲ್ಲ ಕೃಷ್ಣ ಪಾಪ ಅವನಿವತ್ತು ನಂಗೆ. ನಾನು ಕೊತ್ತಂಬರಿ ಚಟ್ನಿ ಮಾಡಿದ್ದೆ ಇದಕ್ಕೆ, ದೋಸೆಗೆ. ನಮ್ಮ ಮನೆಯಲ್ಲಿ ಯಾರು ಹೇಳುದಿಲ್ಲ, ಏನಾದ್ರು ಚಂದ ಆದ್ರೂ ಸಹ ಹೇಳುದಿಲ್ಲ, ಚಂದ ಆಗ್ಲಿಲ್ಲ ಆದ್ರೂ ಸಹ. ಚಂದ ಆಗ್ಲಿಲ್ಲ ಅಂದ್ರೆ ಹೇಳ್ತಾರೆ, ಉಪ್ಪಾಗಿದೆ, ಉಪ್ಪು ಜಾಸ್ತಿ ಆಗಿದೆ, ಉಪ್ಪು ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಚಂದ ಆಗ್ಲಿಲ್ಲ ಅಂದ್ರೆ ಚಂದ ಆಗ್ಲಿಲ್ಲ ಅಂತ ಕೂಡ ಹೇಳ್ತಾರೆ. ಚಂದ ಆಗಿದೆ ಅಂತ ಹೇಳುವವರು ಯಾರು ಇಲ್ಲ. ಆದ್ರೆ ನನ್ನ ಮಗ ಬೆಳಿಗ್ಗೆ ಅವನಿಗೆ ಕೊಟ್ಟೆ ನಾನು ದೋಸೆ ಮತ್ತೆ ಚಟ್ನಿ. ಮತ್ತೆ ನಾನು ಒಳಗೆ ಹೋಗಿ ಕೆಲಸ ಮಾಡ್ತಾ ಇದ್ದೆ. ಅಮ್ಮ ಅಂತ ಕರ್ದ, ಎಂತ ಕೇಳಿದೆ, ಚಟ್ನಿ ಚಂದ ಆಗಿದೆ ಅಂತ ಹೇಳಿದ. ನಂಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ಅದ್ರಲ್ಲೆಲ್ಲ ಹುಷಾರು ನನ್ನ ಮಗ ಅಲ್ಲ ಕೃಷ್ಣ? ಅದರಲ್ಲೆಲ್ಲ ಗುಡ್ಡು. ಅಪ್ರಿಷಿಯೇಟ್ ಅಪ್ರಿಷಿಯೇಟ್ <laughs> ಮಾಡ್ಬೇಕು ಏನಾದ್ರೂ ಒಳ್ಳೇದು ಮಾಡಿದ್ರೆ. ಬೈದು ಮಾತ್ರ ಅಲ್ಲ, ನಾವು ಕೂಡ ಅಪ್ರಿಷಿಯೇಟ್ ಮಾಡ್ತೇವೆ. ಹೌದೌದು, ಇಲ್ಲ ಮಾಡುದಿಲ್ಲ. ನಾ ಎಂತ ಟಿವಿ ನೋಡ್ಕೊಂಡು ಬರೆಯುದು ಎಂತ ಕೃಷ್ಣ? ಹ? ಹಾ, ಆಗ ಗುಡ್ ಹಾಗೆ ಇರ್ಬೇಕು ಮಕ್ಕಳು, ಓದ್ಬೇಕು ಚಂದ. ನಾಳೆ ಪರೀಕ್ಷೆ ಅಲ್ಲ. ಮತ್ತೆ ಬರ್ತೆಲ್ಲ ಆದ್ಮೇಲೆ ಬೇಕಾದ್ರೆ ನೋಡು, ಬರ್ತೆಲ್ಲ ಆದ್ಮೇಲೆ ಬೇಕಾದ್ರೆ ನೋಡು. ಮಾಡುದು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಿನ್ನೆದು ಸ್ವಲ್ಪ ಉಂಟು ಫಿಶ್ ಇದು, ಇದು ಬೇಳೆ ಸಾರು ಮತ್ತೆ ಪೀರೆ ಪಲ್ಯ ಮಾಡ್ತೇನೆ. ಬೇಳೆ ಉಂಟು.
ಉಂಡು ಪರಿಪುರಿ ಉಂಡು.
ಎನಡೆಜ್ಜಿ.
ಆ, ಉಂಡು. ಇಜ್ಜಿ ಉಂಡು.
ಸತ್ಯ ನನ್ನ ಕೈಟಿಜ್ಜಿ. ಯಾರು ಟೊಮೆಟೊ ಮತ್ತು ಈರುಳ್ಳಿ ಮತ್ತು ಎನಡೆಜ್ಜಿ.
ಉಂಡು.
ಎನಡೆಜ್ಜಿ. ಅವಳತ್ರ ಕೋಪಕ್ಕೆ ನನಗೆ ಚೂಡ್ತಾ ಇದ್ದಾರೆ ನೋಡಿ. ಅಮ್ಮ ಚೂಟು ಬೇರೆ ಇಲ್ಲ. ಪರ್ತನ ಪೆಟ್ಟು ಮಾಡುವೆ. ಹಾ, ಅರ್ಧ ಹಾಕಿದ್ರೆ ನಾನೇ ಬೋರ್ ಮಂಡಿಗೆ ಡಬ್ಬ ಡಬ್ಬ ಅಂತ ಕೊಡ್ತೇನೆ. ಅಲ್ಲ ಅಲ್ಲ, ಕೈಟಲ್ಲ ತುಲ ಎಂಡ ಹೆಜ್ಜಿ ಬಾ. ಇವತ್ತು ಗಲಾಟೆ ನೋಡಿ ಇವರ್ದು, ನಾಯಿಗಿಂತ ಕಡೆ. ಚಂಪು ಆದ್ರೆ ಆಗ್ಬೋದು, ಇವರಲ್ಲ. ಮನೆಯಲ್ಲಿ ಮಂಜು ಬಂದಿದೆ. ಅವಳು ಅವನಿಗೆ ಕಾಲಿಗೆ ಕಾಲಿಗೆ ಬೀಳು. ಗುಡ್ ಈವ್ನಿಂಗ್. ಇವಾಗ ಸಂಜೆಯಿಂದ ವ್ಲಾಗ್ ಮಾಡ್ತಾ ಇದ್ದೇನೆ. ಸಂಜೆ ಅಂದರೆ ಆಯಿತು ಹೊತ್ತು, ಇದೊಂದು ಹೊತ್ತುದೇ ಇಲ್ಲ ಮಾರೆ, ಹೊತ್ತಿಸಿ ಹೊತ್ತಿಸಿ ಸಾಕಾಗ್ತದೆ ಬಾ. ನಮ್ಮ ಮನೆಗೆ ಯಕ್ಷಗಾನದವರು ಬರಲಿಕ್ಕೆ, ಹಾಗಾಗಿ ಒಮ್ಮೆ ಸಿಟೌಟ್ ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದು. ಅಂದ್ರೆ ಅಪ್ಪ ಅಡಿಕೆ ಸುರಿತಾ ಇದ್ರಲ್ಲ, ಹಾಗಾಗಿ ಗುಡಿಸುದು ಮಾತ್ರ, ಒರೆಸ್ಲಿಕ್ಕೆ ಹೋಗಿರ್ಲಿಲ್ಲ. ಇವತ್ತು ಚಂದ ಮಾಡಿ ಗುಡಿಸಿ.
ಇಟ್ಟದ್ದು ಗುಡಿಸಿ ಒರೆಸಿ ಎಲ್ಲ ಇಟ್ಟದ್ದು. ನಾನು ಈಗ ಒಮ್ಮೆ ಒರೆಸ್ತಾ ಇದ್ದಾಳೆ ಒಳಗೆ, ಅಂದ್ರೆ ಅದು ಬರುವಾಗೆಲ್ಲ ಕ್ಲೀನ್ ಮಾಡಿ ಇಡ್ಬೇಕಲ್ಲ. 8:30ಗೆ ಬರ್ತಾರೆ ಅಂತ ಹೇಳಿದ್ದಾಳೆ. ಇನ್ನು ಸ್ನಾನ ಎಲ್ಲ ಆಗ್ಬೇಕು, ಮತ್ತೆ ಇಲ್ಲಿ ಒಮ್ಮೆ ಇದನ್ನೊಮ್ಮೆ ಕ್ಲೀನ್ ಮಾಡಬೇಕು. ಇದೇ ಆಯ್ತು. ಮಧ್ಯಾಹ್ನ ಮೇಲೆ ಸ್ವಲ್ಪ ಅವನಿಗೆ ಓದಿಸ್ಲಿಕ್ಕೆ ಇತ್ತು, ಹೋಮ್ವರ್ಕ್ ಎಲ್ಲ ಮಾಡಿಸ್ಲಿಕ್ಕೆ ಇತ್ತು, ಅದು ಮಾಡಿಸಿದೆ. ಹಾಗಾಗಿ ಬ್ಲಾಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇದೇ ಆಯ್ತು. ಕೆಲಸ ಎಲ್ಲ ಆಗಿ ಸ್ನಾನ ಆಯ್ತು, ಎಲ್ಲ ಕೆಲಸ ಮುಗ್ದು ಬಂದ್ರು. ಯೋಗಿತಕ್ಕನ ಮನೆಗೆ ಹೋದ್ರು ಯಕ್ಷಗಾನದವರು, ಅಲ್ಲಿಂದ ನಮ್ಮ ಮನೆಗೆ ಬರ್ತಾರೆ.
ಸ್ವಲ್ಪ.
ಏನಿದು ಏನಿದು
ಏನಿದು? ಕಲ್ಮಶವಾದಂತಹ ಭಕ್ತಿಗೆ ಮೆಚ್ಚಿ ನಾನೇ ಸತ್ಯಲೋಕದಿಂದ ಧರೆಗಿಳಿದು ಬಂದಿದ್ದೇನೆ. ನಿನ್ನ ಮನದ ಅಭಿಷ್ಟೇ ಏನೆಂಬುದಾಗಿ ನನ್ನಲ್ಲಿ ಕೇಳಿಕೊಳ್ಳು, ನಾನು ಪರಿಹರಿಸಿಕೊಡ್ತೇನೆ.
ಕರುಣಸಾಗರ ದೇವ,
ಕರುಣಸಾಗರ ದೇವ ಪರಮೇಶ್ವರಿ.
ಏನು ತಂದೆ?
ಹ?
ನನ್ನ ಉದ್ದದಲ್ಲಿ ಜನಿಸುವಂತ ಮಗು ಮಹಿಷ.
ಖಂಡಿತ ಮಹಿಷನೇ.
ಆ ಮಗುವನ್ನು ಹೊತ್ತು ಹೆತ್ತು ಹೇಗೆ ಎದೆ ಹಾಲುಣಿಸುವುದು, ಹೇಗೆ ತೊಟ್ಟಿಲು ತೂಗುವುದು? ಲೋಕ ಮುಖದಲ್ಲಿ ಕೋಣ ಮಗಳ ತಾಯಿ ಎಂಬುದಕ್ಕೆ ಅಪಹಾಸ್ಯ ಮಾಡ್ತಕ್ಕಿಲ್ವೇ? ಶಾಪಕ್ಕೆ ವಿಮೋಚನೆ ಕೊಡಿ ತಂದೆ.
ಮಗಳೇ ಮಾಲಿನಿ, ಇದಕ್ಕೆ ನೀನು ಕಣ್ಣೀರು ಹಾಕಬೇಕಾದಂತ ಅಗತ್ಯವಿಲ್ಲ. ಮಗ ಕೋಣನಾದ್ರೆ ಏನಂತೆ, ಮುಂದಕ್ಕೆ ಮೂರು ಲೋಕವನ್ನು ಆಳುವಂತಹ ವಿಕ್ರಮಿ ನಿನ್ನ ಉದರದಲ್ಲಿ ಸಂಚರಿಸುತ್ತಾನೆ. ಹೋಗು, ಶುಭವಾಗಲಿ.
ತುಂಬೆಯಂತೆ ಹಾರಿ ದುರ್ಗ ಬಂದಳು ನೋಡಿ, ತುಂಬೆಯಂತೆ.
ಇನ್ನು ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಿಮಗೂ ಹಾಗೂ ನಿಮ್ಮ ಮನೆಯವರಿಗೂ ನಾವು ನಂಬಿಕೊಂಡು ಬಂದಂತಹ ದುರ್ಗಾ ಪರಮೇಶ್ವರಿ ದೇವರು ಸಕಲ ರೀತಿಯ ಆರೋಗ್ಯ, ಭಾಗ್ಯ, ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡಲೆಂಬುದಾಗಿ ನಾವೆಲ್ಲರೂ ಮಾಡುವಂತಹ ಭಕ್ತಿಪೂರ್ವಕ ಪ್ರಾರ್ಥನೆ. ಇಷ್ಟಾರ್ಥ ಸಿದ್ಧಿರಸ್ತು.
ಯಕ್ಷಗಾನ ಕೂಡ ಆಯ್ತು, ಹೋದ್ರು. ಕೂಗಲ್ಲಿ ಒಂದು ಮುದ್ದ ನೆಗ್ದಿರ್ತದೆ ನೋಡಿ, ನೋಡಿ, ಒಂದು ಹೂವನ್ನು ತಲೆ ಉಂಟು. ಪುಸ್ತಕ ತಗೊಂಡು ಬಾ ಮಾರಾಯ, ಇವನಿಗೆ ನಾಳೆ ಕ್ಲಾಸ್ ಟೆಸ್ಟ್ ಉಂಟು, ಓದು ಅಂದ್ರೆ ಇದೇ ಮಾಡ್ತಿದ್ದಾನೆ. ಕೃಷ್ಣ, ಹೋಗ್ ಪುಸ್ತಕನ ಕನ್ನಡಲ್ಲಿ ಇಂಗ್ಲಿಷ್ ಹೇಳಿಕೊಟ್ಟೇ ಮುಗ್ದಿಲ್ಲ ಗೈಸ್, ಎಷ್ಟುಂಟು ಇನ್ನು ಕನ್ನಡ ಓದ್ಲಿಕ್ಕೆ ಉಂಟು. ಅಗಿಬೇಕು ನಿನ್ಗೆ ಕಚ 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 ಅಂತ. ಎಂತ ಎಂತ?
ಅವಾಗೊಮ್ಮೆ ಹಿಂಗೆ ಹಿಂಗೆ ಮಾಡ್ತಿದ್ದೆ, ಅದು ಈಗ ಹಂಗೆ ನಡ್ತುಂಟು. ಇದು ಕೈ ತರ ನಿಲ್ಲಿಕ್ಕೆ ಆಗುದಿಲ್ಲ.
ಅವಾಗ ಹಿಂಗೆ ಹಿಂಗೆ ಮಾಡ್ತಿದ್ನಂತೆ, ಹಾಗಾಗಿ ಇದು ಹಿಂಗೆ ಹಿಂಗೆ ಅಂತೆ.
ಓಕೆ, ಇವತ್ತಿನ ದಿನ ಈ ಥರ ಇತ್ತು ನೋಡಿ. ಇವತ್ತು ಸಿಂಪಲ್ ಡೇ ಇತ್ತು. ಕೃಷ್ಣನ ಓದಿಸಿ ಅವನ ಮಲಗಿಸಾದ್ಮೇಲೆ ನಾನು ಕೂದಲೆಲ್ಲ ಒಣಗಿಸಿ ಚೆನ್ನಾಗಿ ಇವಾಗ ಭಗವದ್ಗೀತೆ ಬರಿತಾ ಇದ್ದೀನಿ. ಇನ್ನೊಂದು ಸ್ವಲ್ಪನೇ ಇದೆ. 2025 ಲಾಸ್ಟಿಗೆ ಹೋಗಿ ಇದನ್ನು ಉಡುಪಿಯಲ್ಲಿ ಕೊಡಬೇಕು. ನಿಮಗೆಲ್ಲ ಗೊತ್ತಿರಬಹುದು, ಇದು ನಾನು ಆಲ್ರೆಡಿ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ, ತುಂಬ ಟೈಮ್ ಆಯಿತು. ಕೋಟಿಗೀತಾ ಲೇಖನ ಯಜ್ಞ ಅಂತ ನಾನು ಕೂಡ ಬರಿತಾ ಇದ್ದೀನಿ ಭಗವದ್ಗೀತೆ. ಆಯಿತು, ಇನ್ನೊಂದು ಸ್ವಲ್ಪನೇ ಇದೆ. ಇನ್ನು ಉಡುಪಿಗೆ ತಗೊಂಡೋಗಿ ಇದನ್ನ ಕೊಡಬೇಕು. 2026ರ ಒಳಗೆ ಅಂತ ಹೇಳಿದರು, ಪರ್ಯಾಯ ಆಗೋದ್ರೊಳಗೆ ಅಂತ. ಸೊ ಅದನ್ನ ತಗೊಂಡೋಗಿ ಕೊಡಬೇಕು. ಭಗವದ್ಗೀತೆ ಓದೋದ್ರಿಂದ, ಬರೆಯೋದ್ರಿಂದ ಅಥವಾ ಕೃಷ್ಣನ ಜಪ ತಪ ಏನಾದರೂ ಮಾಡಿ ಈ ಥರ ಮಾಡೋದ್ರಿಂದ ಖಂಡಿತ ನಿಮಗೆ ಒಂದು ಸ್ಟ್ರೆಂತ್ ಅಂತೂ ಸಿಕ್ಕೇ ಸಿಗತ್ತೆ. ಅದು ನಾನು ಹೇಳೋದಲ್ಲ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಓಕೆ, ಹಾಗಾದರೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸಿಂಪಲ್ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡದವರು ಮಾಡಿ. ಹರೇ ಕೃಷ್ಣ, ಶುಭರಾತ್ರಿ, ಟೇಕ್ ಕೇರ್, ಬಾಯ್ ಎಲ್ರಿಗೂ.